ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ. ಇದೇ ಮಾರ್ಚ್ 18ನೇ ತಾರೀಕಿನಂದು ಕಲಬುರಗಿಯ ಖಮಿತ್ಕರ್ ಕಲ್ಯಾಣ ಮಂಟಪದಲ್ಲಿ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ ಸೇಡಂನ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಕಾರ್ಯಕ್ರಮದ ಕುರಿತು ಪೂರ್ವಭಾವಿ ಸಭೆ ನಡೆಯಲಿದೆ. ಪರಮಪೂಜ್ಯರಾದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸುತ್ತೂರು ಮಠ, ಮೈಸೂರು ಇವರ ಉಪಸ್ಥಿತಿಯಲ್ಲಿ ಈ ಸಭೆ ನಡೆಯಲಿದ್ದು, ಸ್ವರ್ಣ ಜಯಂತಿಯ 5 ಸ್ವಾಗತ ಸಮಿತಿಗಳ ಸರ್ವ ಸದಸ್ಯರು, ದೇಶದ ನಾನಾ ಭಾಗಗಳಿಂದ ಭಾರತ ವಿಕಾಸ ಸಂಗಮದ ಕಾರ್ಯಕರ್ತರು ಹಾಗೂ ಕಲ್ಯಾಣ ಕರ್ನಾಟಕದ ಅನೇಕ ಪ್ರಮುಖರು ಈ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇದೇ ಮಾರ್ಚ್ 23 ಹಾಗೂ 24ನೇ ತಾರೀಕಿನಂದು ಬಸವ ಕಲ್ಯಾಣದಲ್ಲಿ ಬಸವ ಕ್ಷೇತ್ರ ಸಮಿತಿಯ ವಾರ್ಷಿಕ ಸಭೆ ನಡೆಯಲಿದೆ. ಸಭೆಯಲ್ಲಿ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಪಾಲ್ಗೊಂಡು ಸಭೆಯಲ್ಲಿ ಹಿಂದಿನ ವರ್ಷದಲ್ಲಿ ಆದಂತಹ ಕಾರ್ಯಕ್ರಮಗಳು, ಮುಂದಿನ ವರ್ಷದಲ್ಲಿ ಆಗುವ ಕಾರ್ಯಕ್ರಮಗಳು, ಬಸವ ಕಲ್ಯಾಣವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸಿ ತಾಣವಾಗಿಸುವ ಕುರಿತು, ಸಾಂಸ್ಕೃತಿಕ ರಾಜಧಾನಿ ಮಾಡುವ ಕುರಿತು ಹಾಗೂ ಬಸವ ಕಲ್ಯಾಣಕ್ಕೆ ಬರುವ ಪ್ರವಾಸಿಗರಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಸಭೆಯಲ್ಲಿ ಚರ್ಚೆ ನಡೆಸಲಿದ್ದಾರೆ. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೇಳುಗರೆ, ಇದೊಂದು ವಿಶೇಷವಾದಂತಹ ಪ್ರಕಟಣೆ ಇದೆ, ದಯವಿಟ್ಟು ಗಮನಿಸಿ. ನಿಮಗೆಲ್ಲ ತಿಳಿದಿರುವಂತೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ 1974ರ ವಸಂತ ಪಂಚಮಿ ಎಂದು ಆರಂಭಗೊಂಡು 50 ವರ್ಷಗಳನ್ನು ಪೂರೈಸಿ ಸುವರ್ಣ ಮಹೋತ್ಸವ ಆಚರಿಸಿಕೊಳ್ಳುತ್ತಿದೆ. ಈ ಪ್ರಯುಕ್ತ ಮುಂಬರುವ 2025ನೇ ಇಸುವಿಯ ಜನವರಿ 29ರಿಂದ ಫೆಬ್ರವರಿ 6ನೇ ತಾರೀಕಿನವರೆಗೆ ಸ್ವರ್ಣ ಜಯಂತಿ ಮಹೋತ್ಸವದ ಜೊತೆಗೆ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಕೂಡ ನಡೆಯಲಿದೆ. ವಿಶೇಷವಾಗಿ ಪ್ರಕೃತಿಯಿಂದ ಸಂಸ್ಕೃತಿ ಎಡೆಗೆ ಎನ್ನುವಂತಹ ಧ್ಯೇಯ ಉದ್ದೇಶವನ್ನ ಇಟ್ಟುಕೊಂಡು ಈ ಎರಡು ಕಾರ್ಯಕ್ರಮಗಳನ್ನು ಇಬ್ಬರು ಪ್ರಕೃತಿ ಪ್ರಿಯರಿಗೆ ಸಮರ್ಪಿಸಲಾಗುತ್ತಿದೆ. ಆ ಇಬ್ಬರು ಮಹಾನುಭಾವರು ಅಂದರೆ ಪ್ರಕೃತಿ ಪ್ರಿಯರಾದ ವಿಜಯಪುರದ ಜ್ಞಾನಯೋಗಾಶ್ರಮದ ಪರಮಪೂಜ್ಯರು ಸಿದ್ದೇಶ್ವರ ಸ್ವಾಮಿಗಳು ಮತ್ತು ಪ್ರಕೃತಿ ಕೇಂದ್ರಿತ ವಿಕಾಸ ಪ್ರತಿಪಾದಿಸುವಂತಹ ಕೆಎನ್ ಗೋವಿಂದಾಚಾರ್ಯರು. 2025ನೇ ಇಸ್ವಿಯ ಜನವರಿ 29ರಿಂದ ಫೆಬ್ರವರಿ 6ನೇ ತಾರೀಕಿನವರೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಡೆಯುವಂತಹ ಅತ್ಯಂತ ದೊಡ್ಡ ಕಾರ್ಯಕ್ರಮ ಇದಾಗಿದೆ. ಸರಿಸುಮಾರು 30 ಲಕ್ಷ ಜನ ಬರುವ ನಿರೀಕ್ಷೆ ಇದ್ದು, ಇದಕ್ಕಾಗಿ ಒಂದು ತಿಂಗಳಿನಿಂದ 15 ದಿನಗಳವರೆಗೆ ತುಂಬಾ ಶ್ರದ್ಧೆಯಿಂದ ಯಾವುದೇ ಅಪೇಕ್ಷೆ ಇಲ್ಲದೆ ಕಾರ್ಯನಿರ್ವಹಿಸುವ ಸಮರ್ಪಿತ ಕಾರ್ಯಕರ್ತರು, ಸ್ವಯಂ ಸೇವಕರು ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಹಕಾರ ನೀಡಲು ನಮಗೆ ಬೇಕಾಗಿದ್ದಾರೆ. ಕಳೆದ 50 ವರ್ಷಗಳಿಂದ ನಮ್ಮ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಮತ್ತು ವಿಕಾಸ್ ಅಕಾಡೆಮಿಯ ಕಾರ್ಯಗಳನ್ನು ಅತ್ಯಂತ ಸಮೀಪದಿಂದ ಗಮನಿಸಿದ ತಾವು ಅಭಿಮಾನಿಗಳು ಈ ಬೃಹತ್ ಕಾರ್ಯಕ್ರಮದಲ್ಲಿ ಎಷ್ಟು ದಿನ ಸಾಧ್ಯವೋ ಅಷ್ಟು ದಿನ ಸೇವೆಯನ್ನ ನೀಡಬಹುದು. 2025ನೇ ಇಸ್ವಿಯ ಜನವರಿ 29ರಿಂದ ಫೆಬ್ರವರಿ 6ನೇ ತಾರೀಕಿನವರೆಗೆ ನಡೆಯುವ ಅಥವಾ ಅದಕ್ಕೂ ಮುನ್ನ ಈ ಬೃಹತ್ ಕಾರ್ಯಕ್ರಮಕ್ಕೆ ಸ್ವಯಂ ಸೇವಕರಾಗಿ, ಕಾರ್ಯಕರ್ತರಾಗಿ ಸೇವೆಯನ್ನ ಸಲ್ಲಿಸ ಬಯಸುವವರು ನಮ್ಮನ್ನ ಸಂಪರ್ಕಿಸಿ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ನಮ್ಮ ಮೊಬೈಲ್ ಸಂಖ್ಯೆ 9113032632. ಈ ನಂಬರ್ಗೆ ಕರೆಯನ್ನಾದರೂ ಮಾಡಬಹುದು ಅಥವಾ ಸಂದೇಶವನ್ನಾದರೂ ಕೂಡ ಕಳಿಸಬಹುದು. ಅಲ್ಲದೆ ಕಲಬುರಗಿಯಲ್ಲಿರುವ ವಿಕಾಸ್ ಅಕಾಡೆಮಿಯ ಕಚೇರಿಯನ್ನ ನೇರವಾಗಿ ಸಂಪರ್ಕಿಸಿ ಕಾರ್ಯಕರ್ತರಾಗಿ ಹಾಗೂ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸ ಬಯಸುವವರು ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಬಹುದು. ಹಾಗೆ ಇಮೇಲ್ ಮೂಲಕವೂ ಕೂಡ ನಮ್ಮನ್ನ ಸಂಪರ್ಕಿಸಬಹುದು. ಇಮೇಲ್ ವಿಳಾಸ vikasacademy@gmail.com. ಆತ್ಮೀಯ ಕೆಳಗರೆ, ಇತ್ತೀಚೆಗೆ ಅಂದರೆ ಫೆಬ್ರವರಿ 18ನೇ ತಾರೀಕಿನಂದು ಯಾದಗಿರಿಯ ಆರ್ಯಭಟ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಮತ್ತು ಕಲಬುರಗಿಯ ವಿಕಾಸ್ ಅಕಾಡೆಮಿಯ ವತಿಯಿಂದ ಶಾಲಾ ಶಿಕ್ಷಕರ ಹಾಗೂ ಶಿಕ್ಷಣ ಸಂಸ್ಥೆಗಳ ಪ್ರಮುಖರ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಧಾರವಾಡದ ವ್ಯಕ್ತಿತ್ವ ವಿಕಸನ ತರಬೇತಿದಾರರಾದ ಶ್ರೀ ಮಹೇಶ್ ಮಾಶಾಳ್ ಅವರು ಶಿಕ್ಷಣ ಕುರಿತು ಒಂದು ಬೆಳಕು ಈ ವಿಷಯ ಕುರಿತು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಶಾಲೆಗಳ ಆಡಳಿತ ಮಂಡಳಿಯ ಪ್ರಮುಖರಿಗೆ ವಿಶೇಷವಾದಂಥ ಮಾರ್ಗದರ್ಶನವನ್ನ ನೀಡಿದರು. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಅವರ ಮಾತುಗಳನ್ನು ಕೇಳಿಬರೋಣ.
ನನಗೆ ಅನುಭವ ಆದ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಡ್ತೇನೆ. ಶಿಕ್ಷಕರು ಮತ್ತು ಶಿಕ್ಷಣ ಮತ್ತು ಸಂಸ್ಥೆಗಳು, ಇವತ್ತು ನಾವು ಆ ಮಣ್ಣಿನ ಮನೆಯಲ್ಲಿ ಎಣ್ಣೆ ದೀಪ ಹಚ್ಲಿಕ್ಕೆ ಹೊಂಟೇವೆ. ದೊಡ್ಡ ಸಂಸ್ಥೆಗಳು, ದೊಡ್ಡ ಬಿಲ್ಡಿಂಗ್ಗಳು, ಒಳ್ಳೆ ಪೇಂಟಿಂಗು, ಸ್ಮಾರ್ಟ್ ಬೋರ್ಡು, ಹೌದಾ, ಎಲ್ಲ ಮಾಡ ಹತ್ತೀವಿ. ಬಟ್ ಆ ಮರುವಿನ ಮನೆಯಲ್ಲಿ ಅರಿವಿನ ದೀಪ ಐತೆಲ್ಲ, ಅದು ಹಚ್ಚೋರು ಯಾರು? ಅಂಡ್ ಆ ಮಕ್ಕಳಲ್ಲಿ ಆಲ್ರೆಡಿ ಆ ದೀಪ ಪ್ರಜ್ವಲಿಸ್ತಾ ಇದೆ. ಬಟ್ ನಮ್ಮ ಒಂದು ಅಜ್ಞಾನದಿಂದ ನಾವು ಅದನ್ನ ಆರಿಸ್ತಾ ಹೋಗ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ತಲೆಯಾಗ ಏನೈತಿ ಅಂದ್ರೆ ನಾವ ಗ್ರೇಟ್ ಅನ್ನೋದೇ. ಆ ಹುಡುಗರಿಗೆ ಏನೂ ತಿಳಿದಿಲ್ಲ, ನಮ್ಗೆಲ್ಲ ತಿಳಿತೈತಿ ಅಂತ ಹೇಳಿ ಅದಕ್ಕೆ ನಾವು ಅವ್ರಿಗೆ ಕಲ್ಸಾಕ್ ಹೊಂಟೇವಿ. ಶ್ರೀ ಅರವಿಂದ ಘೋಷ್ರು ಏನ್ ಹೇಳಿದ್ರಪ್ಪ, ಅರವಿಂದರು ಏನ್ ಹೇಳಿದ್ರು ಅಂದ್ರೆ, ಮದರ್ ಮತ್ತು ಅರವಿಂದರು, ಓಕೆ, ಎಷ್ಟು ಚೆನ್ನಾಗಿ ಹೇಳಿದ್ರು ಅವರು. 3 principles of true teaching ಅಂತ ಹೇಳಿದ್ರು. ನಿಜವಾದ ಕಲಿಸೋದಂದ್ರೆ ಆ 3 ಪ್ರಿನ್ಸಿಪಲ್ಗಳನ್ನ ನೀವು ಧ್ಯೇಯಗಳನ್ನ ಇಟ್ಕೊಳ್ಳೇಬೇಕು. 3 principles of true teaching. First principle of true teaching ಏನಪ್ಪಾ ಅಂತಂದ್ರೆ, ನಥಿಂಗ್ can be taught. ಏನು ಕಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ಈ ಜಗತ್ತಿನಲ್ಲಿ. You should create an environment where they can learn. ಒಂದು ವಾತಾವರಣ ಹೆಂಗೆ ಸೃಷ್ಟಿ ಮಾಡಬೇಕು, ಒಂದು ಡಿಸ್ಕಷನ್ ಹೆಂಗೆ ಸ್ಟಾರ್ಟ್ ಮಾಡಬೇಕು, ಅದೊಂದು ವಾತಾವರಣದಲ್ಲಿ ಆ ಕಲಿಕೆ ಆಗಬೇಕು. ನಾನೇ ಕಲಿಸ್ತೇನೆ ಅಂತ ಹೋಗ್ಬಿಟ್ರೆ ಹೋಗ್ಬಿಡ್ತು. I know that ಅಂತ ಈ 3 ಶಬ್ದಗಳೇನಿದಾವಲ್ಲ ಸರ್, ಇವೇ ಡೇಂಜರಸ್ ಶಬ್ದಗಳು ಜಗತ್ತಿನ. ಈಗ ನಾನು ಇಲ್ಲಿ ನಿಂತ್ಕೊಂಡಿದ್ದೇನೆ, ನನಗೆಲ್ಲ ಗೊತ್ತೈತಿ ಅಂತ ನಾನು ನಿಂತೆ ಅಂದ್ರೆ ನಾನು ಕುಸ್ತಿರ್ತೇನೆ. ಜನ ಚಪ್ಪಾಳೆ ಹೊಡಿಬೋದು, ಬಟ್ ನನ್ನ ಅಂತರಂಗದಲ್ಲಿರೋ ಅರಿವಿನ ದೀಪ ಆರಿ ಹೋಗುತ್ತೆ. ಅದು ಸ್ಕೂಲ್ ಅಂದ್ರೆ ಏನು ಅಂದ್ರೆ ಆ ಕಲಿಕೆ ಮತ್ತು ಗ್ರಹಿಕೆ ಆಗ್ಲಿಕ್ಕೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡು. ಬಟ್ ಇವತ್ತು ನಮ್ಮ ತಲೆಯಲ್ಲಿ ಏನಿದೆ, ನಮ್ಮ ಟೀಚರ್ಸ್ ತಲೆಯಲ್ಲಿ ಏನಿದೆ, ನನಗೆ ಈ ಸಬ್ಜೆಕ್ಟ್ ಬರ್ತೈತಿ, ನಾ ಕಲ್ಸಾಕ್ ಹೊಂಟೇನಿ. ಅವಾಗ ಒಬ್ಬ ಟೀಚರ್ ಆದವರು ಒಂದು ಪ್ರಶ್ನೆ ಕೇಳ್ಕೊಳ್ಬೇಕು, I am teaching but are they learning? ನಾ ಕಲ್ಸಾಕತ್ತೀನಿ but whether they are learning ಅಂತ ಪ್ರಶ್ನೆ ಕೇಳ್ಕೋಬೇಕಲ್ಲ. ಯಾವಾಗ ಈ ಪ್ರಶ್ನೆ ಟೀಚರ್ ಒಳಗೆ ಬರೋದಿಲ್ಲ, ಈಗ I am speaking, are they understanding, ಈ ಪ್ರಶ್ನೆನ ಕೇಳ್ಕೊಂಡಿಲ್ಲ ಅಂದ್ರೆ ನನಗೇನು ತಿಳಿದೈತೆ ಅದನ್ನೇ ಹೇಳ್ಕೋತ ಹೊಂಟು ಬಿಡ್ತೇನೆ ನಾನು. ಅದಿಲ್ಲ sir. True teaching is what? Nothing can be taught. ನಾ ಏನು ಕಲ್ಸಾಕ್ ಬರುದಿಲ್ಲ ಅಂತ ಒಪ್ಕೋಬೇಕು ಮೊದಲೇ. ಎರಡನೇದ್ದು, I am teaching but are they learning? ಕೇಳಿಸ್ಕೊಳ್ತಾ ಇದ್ದಾರೆ ಅವರು. ಈ ಪ್ರಶ್ನೆ ಹಾಕೊಂಡಿಲ್ಲ ಅಂದ್ರೆ ನಮ್ಮ ಶಿಕ್ಷಣ ಅಲ್ಲೇ ಖತಮ್ ಆಗ್ಬಿಡ್ತದೆ. It will end there. So today the focal point is teachers. ಯಾರ್ಯಾರು ಸ್ಕೂಲ್ ಓನರ್ಸ್ ಇದ್ದೀರಾ, ಬಿಲ್ಡಿಂಗಿಗೆ ರೊಕ್ಕ ಹಾಕ್ತೀರಿ, ರೋಡಿಗೆ ರೊಕ್ಕ ಹಾಕ್ತೀರಿ, ಟೇಬಲ್ಗೆ ರೊಕ್ಕ ಹಾಕ್ತೀರಿ, ಚೇರಿಗೆ ರೊಕ್ಕ ಹಾಕ್ತೀರಿ, ಎಲ್ಲಕ್ಕೂ ರೊಕ್ಕ ಹಾಕ್ತೀರಿ. ಕಳೆದ ಒಂದು ವರ್ಷದಲ್ಲಿ ಸಪೋಸ್ ನಿಮ್ದು 1 ಕೋಟಿ ರೂಪಾಯಿ ನೀವು ಟರ್ನ್ ಓವರ್ ಮಾಡಿದ್ರಿ ಅಂದ್ರೆ, ಟರ್ನ್ ಓವರ್ ಅಂದ್ರೆ ಅಷ್ಟು ಫೀಸ್ ಕಲೆಕ್ಟ್ ಮಾಡಿದ್ರಿ ಅಂದ್ರೆ ಅದ್ರದ್ದು ಎಷ್ಟು ಪರ್ಸೆಂಟೇಜ್ ದುಡ್ಡನ್ನ ನೀವು ಟೀಚರ್ ಡೆವಲಪ್ಮೆಂಟಿಗೆ ಹಾಕಿದ್ರಿ ಅಂತ. ಒಂದು ಒಳ್ಳೆ ಸ್ಕೂಲು ನನಗನ್ಸಿದ್ದು ಬಹಳ ಸಾಮಾನ್ಯ ಸ್ಕೂಲ್ ಇದೆ ಅಂದ್ರೆ ಒಂದು 3% ಆದ್ರೂ ನೀವು ಅದಕ್ಕೆ ಹಾಕ್ಬೇಕು. ಇಲ್ಲ ಸರ್, ನಮ್ದೊಂದು 50 ಲಕ್ಷ ರೂಪಾಯಿ ಮಾಡಿವ್ರಿ ಸರ್, ಹೋದ ವರ್ಷ 50 ಲಕ್ಷ ರೂಪಾಯಿ ಅಷ್ಟೇ ಫೀಸ್ ಕಲೆಕ್ಟ್ ಆಗಿತ್ತಂದ್ರೆ 3% ಅಂದ್ರೆ 1.5 ಲಕ್ಷ ರೂಪಾಯಿ ಆ ವರ್ಷದಲ್ಲಿ ಹ್ಯೂಮನ್ ಡೆವಲಪ್ಮೆಂಟಿಗೆ ರೊಕ್ಕ ಹಾಕ್ಲೇಬೇಕು. ಎಲ್ಲಕ್ಕೂ ಇಂಪಾರ್ಟೆನ್ಸ್ ಕೊಡತ್ತೀವಿ ಸರ್, ಗಿಡ ಹಚ್ಚೋದಕ್ಕೆ ಇಂಪಾರ್ಟೆನ್ಸ್ ಕೊಡತ್ತೀವಿ, ನೀರು ಹಾಕೋದಕ್ಕೆ ಇಂಪಾರ್ಟೆನ್ಸ್ ಕೊಡತ್ತೀವಿ. ಅವೇನು ಹುಡುಗೋರ್ನ ಸ್ಕೂಲಿಗೆ ಒಂದು ಡ್ರೈವರ್ ತೊಗೊಂಬರ್ತಾನಲ್ರಿ, ಆ ಡ್ರೈವರ್ ಕಿಮ್ಮತ್ ಕೊಡ್ತೀವಿ, 10,000 ರೂಪಾಯಿ ಪಗಾರ ಕೊಡ್ತೀವಿ ಅವಂಗ, ಹೌದಾ? ಬಟ್ ಪ್ರೈಮರಿ ಸ್ಕೂಲ್ ಟೀಚರಿಗೆ 3,000 ರೂಪಾಯಿ ಕೊಡ್ತೀವಿ. ನಾವ ನಮಗೆ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರೆ ಅವು ಯಾಕೆ ಕಿಮ್ಮತ್ ಕೊಡ್ತಾವ್ರಿ? ಆ ಪ್ರೈಮರಿ ಸ್ಕೂಲ್ ಟೀಚರ್ 3,000 4,000 ರೂಪಾಯಿ ತಗೊಳಕ್ಕಿ, ಓಕೆ, ಆಕಿಗೆ ಆ ಡ್ರೈವರು ಕಿಮ್ಮತ್ ಕೊಡೋದಿಲ್ಲ. ನಾ ಡ್ರೈವರ್ ಬಗ್ಗೆ ಕೆಟ್ಟಿಲ್ಲ, ಯಾಕಂದ್ರೆ ನಾವು 10,000 ರೂಪಾಯಿ ಸಿಗ್ತೈತಿ, ಮೇಡಮ ಇಳಿರಿ ಕೆಳಗೆ ಇಳಿರಿ ನಡ್ಕೊಂತವ್ರಿ ಅಂತ ನಾವು. ಅದೇ ಹೈಸ್ಕೂಲ್ ಟೀಚರ್ಗೆ ಮೇಡಮ್ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಬರ್ರಿ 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 ಅಂತಾನೆ. ಆಕಿಗೆ ಸೆಲ್ಫ್ ಎಸ್ಟೀಮ್ ತಳ ಬೀಳಾಕತ್ತೈತಿ, ಏನಪ್ಪಾ ನನ್ನ ಜೀವನ ಯಾವನು ಕಿಮ್ಮತ್ ಕೊಡೋಂಗಿಲ್ಲ ನನಗಂತ ಹೇಳಿ ಅಂತ ಮನಸ್ಥಿತಿಯೊಳಗೆ ಆಕಿ ಕ್ಲಾಸ್ ರೂಮ್ನಾಗ ಹೋದ್ಲಂದ್ರೆ ಆ ಸಣ್ಣ ಮಕ್ಕಳು ಯಾವಾಗ ಬ್ರೈನ್ ಡೆವಲಪ್ಮೆಂಟ್ ಆಗ್ತಿರ್ತೈತಿ, ಹೌದಾ ಸರ್? 0 to 10 ವರ್ಷ, 10 ವರ್ಷದಲ್ಲಿ 95% ಬ್ರೈನ್ ಡೆವಲಪ್ ಆಗ್ತೈತಂತೆ. ಅದನ್ನ ಕಲ್ಸೋರು ಯಾರು? ಪ್ರೀ ಪ್ರೈಮರಿ ಅವರು, ನರ್ಸರಿ ಅವರು, ಹೌದಾ ಸರ್? ಅವ್ರ ಕಿಮ್ಮತ್ತೇ ಇಲ್ಲ. ಒಟ್ಟು ಮೆಕ್ಯಾನಿಸಮ್ ತಪ್ಪಾತೈತಲ್ಲ. ಎಲ್ಲಿ ಹುಡುಗರು ಹಾಳು ಚಲೋ ಆಗ್ಬೇಕು, 0 to 6, 0 to 6 ಮೊದಲು 0 to 3 ಆ ತಾಯಿಗೆ ಎಜುಕೇಶನ್ ಆಗ್ಬೇಕು. 0ಕ್ಕಿಂತ ಮೊದಲು ಗರ್ಭದಲ್ಲೇನೆ ಭಾರತೀಯ ಸಂಸ್ಕಾರ ಏನ್ ಹೇಳ್ತು, ಓಕೆ, ಗರ್ಭ ಸಂಸ್ಕಾರ, ಷೋಡಶ ಸಂಸ್ಕಾರಗಳಲ್ಲಿ ಗರ್ಭ ಸಂಸ್ಕಾರ, ಓಕೆ, ಆ ತಾಯಿಗೆ ಎಜುಕೇಶನ್ ಆಗ್ಬೇಕು ಮೊದಲು, ಆಮೇಲೆ ಅವಳು ಗರ್ಭಧಾರಣೆ ಆಗ್ಬೇಕು. ತಾಯಿಗೆ ಎಜುಕೇಶನ್ ಅಂದ್ರೆ ತಂದೆ ತಾಯಿಗೆ ಇಬ್ಬರಿಗೂ ಎಜುಕೇಶನ್ ಆಗ್ಬೇಕು ಮೊದಲು. ಅದಾದ್ಮೇಲೆ 9 ತಿಂಗಳು 9 ದಿವಸ ಆ ತಾಯಿಯ ಮನಸ್ಥಿತಿ ಅದ್ರ ಮೇಲೆ ಪರಿಣಾಮ ಬೀಳುತ್ತೆ. ಅದಾದ ತಕ್ಷಣ ಅದು ಹೊರಗಡೆ ಬಂದ ತಕ್ಷಣ ಮೊದಲು 0 to 3 ಆ ಮನೆತನದ ವಾತಾವರಣ, ಅಲ್ಲಿ ಅಜ್ಜ ಅಜ್ಜಿ ಅವರೆಲ್ಲ ಹೆಂಗಿರ್ತಾರೆ ಅದ್ರ ಮೇಲೆ ಪ್ರಭಾವ ಬೀರುತ್ತೆ. 3 ವರ್ಷ ಆದ್ಮೇಲೆ ಸ್ಕೂಲಿಗೆ ಕರ್ಕೊಂಡ್ ಬರ್ತಿರೋದನ್ನ 3ರಿಂದ 6 ವರ್ಷ ಅಂದ್ರೆ ಅಷ್ಟು ಮಟ್ಟ 6 ಬರೋ ಮಟ್ಟನು ಆ ಏನ್ ಟೀಚರ್ ಇರ್ತಾಳಲ್ಲ ಅವಳು ಮೇಡಮ್ ಇಲ್ಲ ಸರು ಅವ್ರ ಪರಿಣಾಮ ಬೀಳ್ತೈತಿ. ಆ ಪೂರಾ ಸೆಕ್ಷನ್ ನಲ್ಲಿ ನಾವು ಲಕ್ಷ್ಯ ಕೊಡೋದಿಲ್ಲ. ಮುಂದೆ ನಾವು 8ನೇ 9ನೇ 10ನೇ ಬಂದ ಕೂಡ ಏನ್ ಯುದ್ಧಕ್ಕೆ ನಿಂತಂಗೆ ನಿಂದಿರ್ತೇವೆ. ಎಲ್ಲಿ ಫೋಕಸ್ ಮಾಡ್ಬೇಕು ಅಲ್ಲಿ ಫೋಕಸ್ ಮಾಡ್ತಾ ಇಲ್ಲ. ಮಕ್ಕಳು ಹಿಂಗ ಆತವ್ರಿ ಹಂಗ ಆತವ್ರಿ, ಅವ್ರ ಬುದ್ಧಿಮತ್ತೆ ಕಡಿಮೆ ಆತೈತ್ರಿ, ಹಿಂಗ್ರಿ ಶಾಣೆ ಇಲ್ರಿ, ದಡ್ಡ ಐತ್ರಿ. ಹೌದು, ನೀವು ಯಾರ್ರಿ? ನಿಮ್ದೇ ನಿಮ್ಗೆ ಏನು ಹತ್ತವಲ್ದು. ಆ ಹುಡುಗರ ಬಗ್ಗೆ ಯಾರು ಮಾತಾಡತ್ತೀರಿ ನೀವು? ಅರಿವಿನ ದೀಪ ಜಾಗ್ರತೆ ಐತಲ್ಲಿ, ಅದಕ್ಕೆ ಜಗತ್ತಿನ ಪರಿಚಯ ಮಾಡಿಕೊಡು. ಹೌದೈತಾ? ಹೊಲ್ದಾಗ ಬೀಜ ಹಾಕಿವಂದ್ರ ಅದನ್ನ ನೋಡ್ಕೋಬೇಕಲ್ರಿ ಮೊದ್ಲ. ಅಲ್ಲೇ ದನಾನು ಅಡ್ಡಾಡಕತ್ತಾವ, ಓಕೆ, ಅದಕ್ಕೆ ಅಲ್ಲಿ ಹೊಲ್ದಾಗ ಅವ್ನು ನೋಡ್ಕೊಳ್ಳೋವಾಗ ನೀವು 200 ರೂಪಾಯಿ ಕೊಡತ್ತೀರಿ, 100 ರೂಪಾಯಿ ಕೊಡತ್ತೀರಿ, ಅವಂಗ ಹೊಟ್ಟಿಗೆ ಪ್ರಾಬ್ಲಮ್ ಐತಿ, ಹೊಲ ನೋಡ್ಕೊಂಡ್ ಬರೋಗಂದ್ರೆ ನೋಡ್ಕೊಂಡ್ ಬಂದೇನ್ರಿ ಸೌಕಾರ ಅಂತ ನಾವ. ಅವ ಯಾಕೆ ಹೊಲ್ದಾಗ ಹೋಗ್ತಾನೆ? ಏ ಕಸ ಗಿಸ ಬಂದವ ನೋಡ್ಲಿ ಅಂದ್ ಹಾ ನೋಡೇ ತೋರ್ಸೌಕಾರ ಹಂಗ ಬರ್ತಿರ್ತಾವ್ರಿ, ಅದು ಹೊಲಾನ ಹಂಗೈತ್ರಿ ಅಂತಿರ್ತಾನ ನಾವು. ಗೊತ್ತಾತಿಲ್ರಿ? ನಿಮ್ ಪ್ರೀ ಪ್ರೈಮರಿ ಅವ್ರಿಗೆ 1,000 2,000 ರೂಪಾಯಿ 1,500 ರೂಪಾಯಿ 2,000 ರೂಪಾಯಿ ಕೊಟ್ಟು ಇಟ್ಕೊಂಡ್ರಿ ಅಂದ್ರೆ ಆಕಿನೂ ಹಂಗ ಹೇಳ್ತಾರ. ಆಮ್ಯಾಗ ಅಲ್ಲಿ ನೀವು ಟೀಚರ್ ಅಪಾಯಿಂಟ್ಮೆಂಟ್ ಮಾಡುವಾಗ ಭಾಳ ಭಾವನಾತ್ಮಕ ಆಗಕ್ ಹೋಗ್ಬೇಡ್ರಿ. ಇಲ್ಲ ಸರ ಅವ್ರ ಮನೆ ಭಾಳ ತ್ರಾಸ ಐತಿ, ಅವ್ರು ಭಾಳ ಒದ್ದಾಡ ಆತಾಳ, ಹಂಗಾಗೈತಿ, ಭಾಳ ತ್ರಾಸ ಆಗೈತ್ರಿ, ಆಕಿ ಎಲ್ಲಾ ಮನಿ ಆಕಿನೇ ಸಾಕ್ಬೇಕು, ಮುಂಜಾನೆ ಹಿಂಗ್ ಮಾಡ್ತಾಳ ಅಂತ. ಅಲ್ರಿ, ಅಂತ ಮನಸ್ಥಿತಿ ಇದ್ದವ್ರು ಬಂದು ಮಕ್ಕಳ ಜೀವನ ಹೆಂಗ್ ರೂಪಿಸ್ತಾರ? ಕಿಶೆದಿಂದ 5,000 ರೂಪಾಯಿ ತಗೊಂಡ್ ಅಂಥವ್ರೊಂದು 10 ಮಂದಿನ ಹುಡುಕು ನಿಮ್ಮ ಊರಾಗ, 10 ಮಂದಿಗೆ 5-5 ಸಾವಿರ ರೂಪಾಯಿ ಕೊಟ್ಟು ಕಳಿಸು. ಸೊ ಫಸ್ಟ್ ಆಫ್ ಆಲ್ ಟೀಚರ್ಗೆ ಲಕ್ಷ್ಯ ಇರ್ಬೇಕು. ಏನಂದ್ರೆ ನಾನು ಆ ಟೀಚಿಂಗ್ ಪ್ರೊಫೆಷನ್ ಅಂದ್ರೆ ಒಂದು ಬೆಂಕಿ. ಬೆಂಕಿ ಅಂದ್ರೆ ಏನು? ಫೈರ್ ಅಂದ್ರೆ ಏನು? It is the purest elements of all the elements. ಗಾಳಿ ಪೊಲ್ಯೂಟ್ ಆಗ್ತೈತಿ, ನೀರ್ ಪೊಲ್ಯೂಟ್ ಆಗ್ತೈತಿ, ಸ್ಪೇಸ್ ಪೊಲ್ಯೂಟ್ ಆಗ್ತೈತಿ, ಭೂಮಿ ಪೊಲ್ಯೂಟ್ ಆಗ್ತೈತಿ, ಬಟ್ ಬೆಂಕಿ ಪೊಲ್ಯೂಟ್ ಆಗುದಿಲ್ಲ, ಅಂತ ಕೆಡ್ಸಕ್ ಆಗುದಿಲ್ಲ. So teaching is like fire my dear friends, ಹೌದಾ? ಸೊ ಅದಕ್ಕೆ ಯಾರ್ಯಾರು ಸ್ಕೂಲ್ ಓನರ್ಸ್ ಅದರಿ, ಸ್ವಲ್ಪ ಹೊಸ ಚಿಂತನೆಗಳು ತೊಡಗ್ರಿ. ಸರ್, ಎಲ್ಲಿ ಲಕ್ಷ ಕೊಡ್ಬೇಕು ಅಲ್ಲಿ ಲಕ್ಷ ಕೊಡತ್ತಿಲ್ಲ, ಅದ್ರ ಸಲುವಾಗಿ ಸಮಾಜದಲ್ಲಿ ತೊಂದರೆಗಳು ಸ್ಟಾರ್ಟ್ ಆಯ್ತು.
ಪ್ರಕೃತಿಯಲ್ಲಿ ಏನಿರ್ತೈತಿ ಅದಕ್ಕೊಂದು ಒಳ್ಳೆ ಸಂಸ್ಕಾರ ಕೊಟ್ಟು ಸಂಸ್ಕೃತಿ ಕೊಟ್ರೆ ಅದು ಒಳ್ಳೆ ಸಂಸ್ಕೃತಿಯಿಂದ ಚೆನ್ನಾಗಾಗುತ್ತೆ. ಅದು ಸಂಸ್ಕೃತಿ ಕೊಡ್ಲಿಲ್ಲ, ಅದು ವಿಕೃತಿ ಬೀಳುತ್ತೆ. ನಿಮ್ಮ ಮಗುಗೆ ಪ್ರಕೃತಿ ಅದಕ್ಕೆ ಒಳ್ಳೆ ಕಂಠ ಕೊಟ್ಟಿದೆ, ಅದಕ್ಕೊಂದು ಒಳ್ಳೆ ಸಂಸ್ಕಾರ ಕೊಟ್ರೆ ಜಗತ್ತಿಗೆ ಹಾಡಾಡುತ್ತೆ ಅದು. Right sir? So please understand this. The first principle of true teaching is nothing can be taught. When a teacher start teaching, he should always ask, I am teaching, but are they learning? ಇಲ್ಲ ಅಂದ್ರೆ then there is some problem. ಅದಕ್ಕೆ ಹೆಡ್ಸ್ ಆಫ್ the institution ಯಾರಾದ್ರಿ ರೊಕ್ಕ ಹಾಕಕ್ ಚಾಲೂ ಮಾಡ್ರಿ. ಮೊದಲು ಫಸ್ಟ್ ನಿಮ್ಮ ಡೆವಲಪ್ಮೆಂಟಿಗೆ ನೀವು ರೊಕ್ಕ ಹಾಕ್ರಿ. ಯಾತೋರೆ ಮಾಸ್ತರ್ ಸುಧಾರಿಸಿದ್ರ ಹೇ ಹೋಗ್ಬರೋಗಲ್ಲ ಟ್ರೈನಿಂಗ್ ಹೋಗ್ಬರೋಗ್ ಮಹ ನೀನು ಬಾ. ಸ್ವಚ್ಛತಾ ಕಾರ್ಯಕ್ರಮ ಎಲ್ಲಿಂದ ಚಾಲೂ ಆಗ್ಬೇಕು ಸರ್? ಯಾಕಂದ್ರೆ ನಿನ್ನ ಮನಸ್ಥಿತಿ ಚೇಂಜ್ ಆಗಿಲ್ಲ ಅಂದ್ರೆ ನಿನ್ನ ಸ್ಕೂಲಿನ ಪರಿಸ್ಥಿತಿ ಚೇಂಜ್ ಆಗುದಿಲ್ಲ. ಹೌದಾ? ಈ ಮಾಡಬೇಡ ಅನ್ನೋದಕ್ಕಿಂತ ಏನ್ ಮಾಡ್ಬೇಕಂತ ಕಲಿಸ್ಕೊಡ್ರಲ್ಲ. ಎಷ್ಟು ಕ್ಲಾಸ್ ಇಟ್ಟಿರಿ ಪೂರಾ ನಿಮ್ ಪೂರಾ ಒಂದ್ ವರ್ಷದ ಕೋರ್ಸ್ನಾಗ ಎಷ್ಟು ಕ್ಲಾಸ್ ಮೊಬೈಲನ್ನು ಹೆಂಗ್ ನೋಡ್ಬೇಕು, ಮೊಬೈಲ್ನಲ್ಲಿ ಏನೇನ್ ನೋಡ್ಬೇಕು, ಮೊಬೈಲ್ನಿಂದ ಒಳ್ಳೇದೇನಾಗುತ್ತೆ, ಇನ್ಫಾರ್ಮೇಶನ್ ಹೆಂಗ್ ಸಿಗುತ್ತೆ, ಅದರಿಂದ ಹೆಂಗ್ ಒಂದು ಪ್ರಾಜೆಕ್ಟ್ ಮಾಡ್ಬೋದು ಅಂತ ಯಾರಾದ್ರೂ ಕ್ಲಾಸ್ ತಗೊಂಡೇವಿ? ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಇವೆಲ್ಲ ಸಮಸ್ಯೆಗಳಿದಾವೆ.
ಆತ್ಮೀಯ ಕೇಳುಗರೆ, ಇವಾಗಿದ್ವು ಧಾರವಾಡದ ವ್ಯಕ್ತಿತ್ವ ವಿಕಸನ ತರಬೇತಿದಾರರಾದ ಶ್ರೀ ಮಹೇಶ್ ಮಾಶಾಳ್ ಅವರ ಮಾತುಗಳು. ಯಾದಗಿರಿಯಲ್ಲಿ ನಡೆದ ಒಂದು ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಮಾತುಗಳನ್ನ ಆಡ್ತಾ ಇದ್ರು. ಮುಂದಿನ ವಾರ ಅವರ ಮಾರ್ಗದರ್ಶಿ ಮಾತುಗಳ ಮುಂದುವರಿದ ಭಾಗವನ್ನ ನಾವು ಕೇಳಿಸ್ತೇವೆ. ಈಗ ಇಂದಿನ ಸಂಚಿಕೆಯನ್ನ ಮುಗಿಸುವಂತ ಹೊತ್ತಾಗಿದೆ. ಮುಂದಿನ ರವಿವಾರ ಮತ್ತೆ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.